ತಗೊಂಡ ಆ ಬುಡಿನ ಹಿಂಗ ಹಿಡ್ಕೊಂಡು ನೋಡಿದ, ಬುರುಡಿ ಹಣೆ ಮ್ಯಾಗ ಬರ್ದಿತ್ತಂತ. ಏನಂತಂದ್ರ, ಜನ್ಮ ಬಬ್ರುಧರಿ ದಾರಿದ್ರಂ ಅತನಂ ಭೂಮಿ ತೇಲೆ ಸಮುದ್ರ ತೀರೆ ಮರಣಂ ಕಿಂಚಿತ್ ಅಗ್ರತಿ ಭವಿಷ್ಯತಿ ಅಂತ. ಜ್ಯೋತಿಷ್ಯಗಾರರಿಗೆ ಬಹಳ ಆಶ್ಚರ್ಯ ಇಷ್ಟು. ಏನಿರ್ಬೋದು ಇದ್ರ ಹಣೆ ಬರ? ಜನ್ಮ ಬಬ್ರುಧರಿ ದಾರಿದ್ರಂ, ಹುಟ್ಟಬೇಕಾದ್ರ ದರಿದ್ರ ಮನೆಯೊಳಗ ಹುಟ್ಟಬೇಕಂತ ಬರ್ದಿತ್ತು. ಅತ ನಮ್ಮ ಭೂಮಿ ತೇಲೆ, ತುತ್ತು ಅನ್ನಕ್ಕಾಗಿ ಈ ಊರಲ್ಲ ಇನ್ನೊಂದು ಊರಲ್ಲ, ಹಳ್ಳಿನಿಲ್ಲ ಪಟ್ಟಣಲಿಲ್ಲ, ತುತ್ತು ಅನ್ನಕ್ಕಾಗಿ ಪರದಾಡಬೇಕಾಗಿ ಇದ್ರು ಇರಬಹುದ. ಬಡತನದೊಳಗೆ ಹುಟ್ಟ್ಯಾನ, ತುತ್ತು ಅನ್ನಕ್ಕಾಗಿ ಪರದಾಡಾನ, ಕಿಂಚಿದ್ದ ಗತಿ ಭವಿಷ್ಯತಿ, ಇನ್ನೂ ಆಗುದೈತಿ ಅಂತ ಬರ್ದಿತ್ತಂತ. ಅಂದ್ರೆ ನದಿ ನೀರಿನ ದಂಡೆ ಒಳಗೆ ಸಾಯ್ಬೇಕಂತ ಬರ್ದಿತ್ತು. ಜ್ಯೋತಿಷ್ಗಾರಂದ ಆ ಬುರುಡಿ ತಗೊಂಡು ಇನ್ನು ಏನೋ ಆಗದೈತಿ ಬಾ ಅಂತೇಳಿ ತಗೊಂಡವನ ಸೀದಾ ಜ್ಯೋತಿಷ್ ಹೇಳಕ್ ಹೋದ. ತನ್ನ ಬ್ಯಾನ್ ಹಾಕೊಂಡು ಸಾಯಂಕಾಲ ಮನಿಗೆ ಬಂದ. ಈಗೆಲ್ಲ ನೀವೇನಂತಿರಲ್ಲ, ಇವತ್ತಿನ ದಿನಮಾನದೊಳಗ ಮಗಳ ಮದುವೆ ಮಾಡಿ ಕಳ್ಸ್ಬೇಕಾದ್ರೆ ಏನೋ ಉದ್ದೊಂದು ದೊಡ್ಡದ್ ಕೊಟ್ಟು ಕಳ್ಸ್ತಿರ್ಬೇವ, ಅದ್ರ ಏನೋ ಬಟ್ಟಿ ಗಿಟ್ಟಿ ಬಂಗಾರ ಇಡ್ತಿರಲ್ಲ, ಈ ಕಡೆಯಿಂದ ಸಂದಕ್ಕಂತೀರಿ ಏನಂತೀರಿ ಏನ್ರಿ ಗಾಡ್ರೇಜ್. ಈಗೆಲ್ಲ ಅಚ್ಚೆ ಕಿಚ್ಚಕ್ಕಿ ಎರಡು ಗ್ಲಾಸ್ ಬಂದು ಅಂದ್ರೆ ನೀವು ಹೆಂಗ ಹೆಂಗ ರೊಕ್ಕ ಕೊಟ್ರೆ ಹಂಗಂಗ ಗಾಡ್ರೇಜ್ ಅದಾವ. ಹಳೆ ಮಂದಿ ಗಾಡ್ರೇಜ್ ಅದಾವ ನೋಡ್ರಿ ನೀವೇನ್ರಿ. ಹಳೆ ಮಂದಿ ಗಾಡ್ರೇಜ್ ಯಾವ ಒಂದು ಟ್ರಂಕ್ ಅಂತಿರಲ್ಲ, ಅವಾಗ ಗಾಡ್ರೇಜ್ ಹಳೆ ಮಂದಿ. ಆಗಿನ ಸಮಯದೊಳಗ ಅವ್ರ ಅವನೊಂದು ಟ್ರಂಕ್ ಇತ್ತು. ಇವ ಸೀದಾ ಬುಡಿ ತಗೊಂಡು ಬಂದ, ಕಿಂಚಿತ್ ದಕೃತಿ ಭವಿಷ್ಯತಿ ಇನ್ನೂ ಆಗುದೈತೆ ಅನ್ಕೊಂಡವನ ತಗೊಂಡು ಬಂದ. ಆ ಬುಡಿಯ ನೆಲಿಟ್ಟ ಅಂತಂದ್ರೆ ಟ್ರಂಕ್ನಾಗಿಟ್ಟ. ಮದುವೆ ಆಗ್ಯದ, ಲಕ್ಷ ಕೊಟ್ಟು ಕೇಳ್ರಿ, ಮದುವೆ ಆಗ್ಯದ, ನಾಲ್ಕು ಮಕ್ಕಳದಾವ. ಮದುವೆಯಾಗಿ ನಾಲ್ಕು ಮಕ್ಕಳಾಗೋ ತನಕ ಕೂಡ ಹತ್ತು ವರ್ಷ ಆದ್ರೂ ಕೂಡ ಹೆಂಡತಿಗೆ ಒಟ್ಟ ಗಂಡನ ಸಂಶಯ ಇಲ್ಲ, ಗಂಡ ಹೆಂಡತಿ ಮೇಲೆ ಸಂಶಯ ಇಲ್ಲ. ಬಹಳ ಚಂದ ಜೀವನ ನಡೆದದ. ಯಾವಾಗ ದಿನನಿತ್ಯಲೂ ಕೂಡ ಜ್ಯೋತಿಷ್ ಹೇಳುವಂತ ಗಂಡ ಜ್ಯೋತಿಷ್ ಹೇಳಕ್ ಹೋಗ್ಬೇಕಾದ್ರ ಬೆಳಗ್ಗೆ ಎದ್ದ ಕೂಡ ಟ್ರಂಕ್ ಕಿಲಿ ತೆಗಿತಿದ್ದ, ನೋಡ್ತಿದ್ದ, ಕಿಲಿ ಹಾಕ್ತಿದ್ದ, ಹೋಗ್ತಿದ್ದ. ಸಾಯಂಕಾಲ ಬಂದಾಕ್ಷಣ ಟ್ರಂಕ್ ಕಿಲಿ ತೆಗಿತಿದ್ದ, ನೋಡ್ತಿದ್ದ, ಕಿಲಿ ಹಾಕ್ತಿದ್ದ, ಒಳಗ್ ಬರ್ತಿದ್ದ. ಒಂದ್ ದಿವಸ ಹೋತು, ಎರಡು ದಿವಸ ಹೋತು, ಒಂದು ವಾರ ಹೋತು, ಎಂದು ಬರ್ದಾರ ಸಂಶಯ ಅವತ್ತ ಹೆಂಡತಿ ಬಂತ ಅವನ್ಯಾಗ. ಮದುವೆಯಾಗ ಹತ್ತು ವರ್ಷ ಆಗೈತಿ, ನಾಲ್ಕು ಮಕ್ಕಳದವ, ನನ್ನ ಗಂಡ ಎಂದು ಕೂಡ ಹಿಂಗ ಟ್ರಂಕ್ ತೆಗ್ಯಾವ, ನೋಡ ಹೋಗವ, ಬರ ಬರ್ತಾವ ಒಳ ಹಾಕವ, ಒಟ್ಟಾಗಿ ಮಾಡಿದ್ದಿಲ್ಲ, ಏನ್ ಇಟ್ಟಿರ್ಬೇಕಂತದ ಅಂದಕ್ಕೆ. ಅಲ್ಲ, ಸೀದಾ ಗಂಡನ ಕೇಳ್ಬಿಟ್ರೆ ಮುಗಿದ ಹೋಗ್ಬಿಡ್ತಿದ್ದ, ಸಂಶಯ ಇರಂಗಿಲ್ಲ. ಅದ್ರ ನಮ್ಮ ಮಂದಿ ಏನ್ ಹೇಳ್ಯಾರಂತ ಹಿಂದಿನ ಹಿರಿಯರ, ಸೊಂಟ ಮುರಿದ್ರು ಪರವಾಗಿಲ್ಲ, ಸಂಶಯ ಪಡಬಾರ್ದಂತ. ಮತ್ ನಾಳೆ ಮೊದಲ ಮಾಡಿಟ್ರೆ ಹಿಂದಿನ ಹಿರಿಯರ ನಾಳೆ ಇದು. ಸಂಶಯ ಅನ್ನೋದು ಬಂತು ಅಂತಂದ್ರೆ, ಸಂಶಯ ಇರತಕ್ಕಂಥ ಭೂತ ಬಂತು ಅಂತಂದ್ರ ಇಡೀ ಮನಿನ ಸರ್ವನಾಶ ಮಾಡಿಬಿಡುತ್ತಂತ. ಬೆಕ್ಕದ್ ಬರ್ಲಿ ತಾಳ್ಮೆ ಇರ್ಬೇಕಂತ. ಆಗಿಂದಾಗ ಸಮಯ ಸಮಯವನ್ನ ಆಗಿಂದಾಗ ಏನೇ ಸಮಸ್ಯೆ ಬಂದ್ರು ಕೂಡ ಬಗೆಹರಿಸ್ಕೊಳ್ಬೇಕಂತ, ಸಂಶಯ ಪಡಬಾರ್ದಂತ. ಮದುವೆಯಾಗ ಹತ್ತು ವರ್ಷ ಆಗ್ಯದ, ನಾಲ್ಕು ಮಕ್ಕಳದಾವ. ಆಶ್ಚರ್ಯ ಏನಾಯ್ತು ಅಂತಂದ್ರ ಗಂಡ ಯಾವ ದಿನ ಹಿಂಗ್ ನೋಡಕತ್ತ, ಸೀದಾ ಗಂಡನ ಕೇಳ್ಬಿಟ್ರೆ ಮುಗಿದ ಹೋಗ್ಬಿಡ್ತಿತ್ತ. ಆಕೆ ಗಂಡನ ಕೇಳಿಲ್ಲ, ಗಂಡ ಜ್ಯೋತಿಷ್ ಹೇಳ್ಕೊಂಡು ಊರಿಗೆ ಹೋಗಿದ್ದ. ಮಗ್ಗಲ ಮನ್ಯಾಗ ಒಂದು ಎಂಬತ್ತೈದು ತೊಂಬತ್ತು ವರ್ಷ ಮುದುಕಿತ್ತ. ಸೀದಾ ಹೋಗಿ ಮುದುಕಿ ಮನೆ ಯಮ್ಮ ಅನ್ಲಕ್ಕೆ, ಯಾರೇ ನಾನು ಬಾ ಕುಂತ ಇಬ್ರು ಮಾತಾಡಿದ್ರು. ಏನು ಎದಕ್ ಬಂದಿಲ್ವ ಹಿಂಗ ಬಾಳ್ ಚಲೋ ಆತು. ಏನಾತೀಗ? ಇಲ್ಲಮ್ಮ, ನಿನ್ನಂತ ಮಾತು ಕೇಳ್ಬೇಕಂತ ಮಾಡೀನಿ. ಏನ್ ತಂಗಿ? ಏನಿಲ್ಲ, ನನ್ನ ಗಂಡ ಯಾಕ ಇತ್ತಿತ್ಲಾಗ ಈಗ ಒಂದು ವಾರ ಆತ ಹಿಂಗ್ ಮಾಡಕತ್ತಾನ. ಏನ್ ಮಾಡಕತ್ತಾನ? ಏನಿಲ್ಲ, ದಿನಾ ಮುಂಜಾನೆ ಕೂಡ ಜಳಕ ಮಾಡ್ಕೊಂಡು ಊಟ ಮಾಡ್ಕೊಂಡು ಜ್ಯೋತಿಷ್ ಹೇಳಕ್ ಹೋಗ್ಬೇಕ, ಟ್ರಂಕ್ ಕಿಲಿ ತೆಗಿತಾನ ನೋಡ್ತಾನ, ಕಿಲಿ ಹಾಕ್ತಾನ ಹೋಗ್ತಾನ. ಸಾಯಂಕಾಲ ಬಂದಾಕ್ಷಣ ಟ್ರಂಕ್ ಕಿಲಿ ತೆಗಿತಾನ ನೋಡ್ತಾನ, ಕಿಲಿ ಹಾಕ್ತಾನ, ಒಳಗ್ ಬರ್ತಾನ. ನನಗ್ ಗೊತ್ತಿರ್ಲಾರ್ದ ಅಂತದ ಟ್ರಂಕ್ನ ಏನಿಟ್ಟಾನ ಅಂತ ಮುದುಕಿ ಕೇಳಿಲ್ಲ. ಸೀದಾ ಗಂಡನ ಕೇಳ್ಬಿಡ್ಬೇಕಿಲ್ಲ, ಮುಗಿದು ಹೋಗ್ಬಿಡ್ತಿತ್ತು. ಆದ್ರೆ ಈಗಿನ ಮಂದಿ ಹೆಂಗೆ ಈ ಇಬ್ರು ಇದ್ರಂತಂದ್ರ ಅಗಲಸ್ರ ಭಾಳ ಜನ ಇರ್ತಾರ. ಚಲೋ ಗಂಡ ಹೆಂಡತಿ ಜೀವನ ನಡೆಯುತ್ತಂದ್ರ ಅದ್ರ ನೀವು ಹೆಣ್ಮಕ್ಳು ಹೆಂಗಂತಂದ್ರೆ ಕಿವಿಯಾಗ ಇಟ್ರೆ ಹೋಗುಣ, ಅದು ಏನು ಹೋಗಲ್ಲಿ ಬಂದ ಅದನ್ನ ಕಾಯ್ತಿರ್ತೀರಿ. ಅಲ್ಲ ಇಲ್ಲಿ ಅಂತಾರೆ ಯಾರಿಲ್ಲ, ಯಾಕೆ ಇನ್ನೂ ಏಳು ದಿವಸ ನಿಮ್ಗೆ ಭಯ ಮಾಡ್ಬೇಕನ ನಮ್ ಕಡೆ ಸುದ್ದಿ. ಆಶ್ಚರ್ಯ ಏನು ಅಂತಂದ್ರ ಗಂಡನ ಕೇಳ್ಬಿಟ್ರೆ ಮುಗಿದೋಕಿಂತ ಗಂಡನ್ ಕೇಳಿಲ್ಲ. ಆ ಮುದುಕಿ ಕೇಳಿದಾಗ ಅಕ್ಕಿ ಅಂದ್ಲು, ಯವ್ವ ನಾ ಅವಾಗ ಹೇಳ್ತಿದ್ದೆ, ಇವತ್ತು ಕೇಳಿದಿ, ಹೇಳುವಂತ ಸಮಯ ಅಂತ ಹೇಳ್ತೀನಿ ಕೇಳಿ. ಏನಮ್ಮ? ಏನಿಲ್ಲ, ನಿನ್ನ ಗಂಡ ನಿನ್ನ ಮದುವೆ ಆಕಿನ ಮುಂಚೆಕ ಒಬ್ಬಾಕೆ ನೋಡಿದ್ದ. ಹತ್ತು ವರ್ಷ ಆಗೈತೆ, ನಾಲ್ಕು ಮಕ್ಕಳು ಅದಾವ. ಹಾ, ಸೀದಾ ಗಂಡನ ಕೇಳ್ಬೇಕಿಲ್ಲ, ಮುಂದೆ ಏನಾತ ಅನ್ಲಿಕ್ಕೆ. ತಂಗಿ ಆಕೆ ನಿನ್ಕಿನ ಭಾಳ ಚಂದ ಇಲ್ಲವ, ಆಕೆ ತಗೊಂಡು ಟ್ರಂಕ್ನಾಗ ಇಟ್ಟಾನ ಅನ್ಲಿಕ್ಕೆ. ಹತ್ತು ವರ್ಷ ಗಟ್ಟಲೆ ಟ್ರಂಕ್ನ್ಯಾಗ ಊಟ ಇರಲಾರ್ದಂಗ ನೀರ್ ಇರ್ಲಾರ್ದಂಗ ಇರಕ್ ಸಾಧ್ಯ ಐತಂದೇವ? ಈಕಿ ಎಷ್ಟು ಜಲ್ದಿ ನಂಬಿಲ್ಲ ಅಂದ್ರ ಅದನ್ನ ವಿಚಾರ ಮಾಡಕ್ ಬೇಡ. ಗಂಡ ಕೇಳ್ರೆ ಮುಗಿದೋಗಿತ್ತ. ಈ ಯಾವಾಗ ಈ ಮುದುಕಿ ಹೇಳ ನಂಬೆ ಬಿಟ್ಲಕ್ಕೆ. ಹೌದನೇ ಹೌದು, ನಿನ್ಕಿನ ಭಾಳ ಚಂದ ಇಲ್ಲ ಅಂತ ತಿಳ್ಕೊಂಡು ಅಂದ್ಕೊಳ್ಳೆ. ಹೌದು ಅಂದಕ್ಕೆ ಮರುದಿವಸ ಬಂದಾಗ ಗಂಡ ಯಾವಾಗ ಹೋದ, ಆಕೆ ಹೆಂಗಾರ ಇರ್ಬೇಕ ನೋಡ್ಬೇಕಂತ ತಿಳ್ಕೊಂಡ ಮೂಲ್ಯಾಗ ಒನಕೆ ಒನಕೆ ತಗೊಂಡು ಕಿಲಿ ಹೊಡೆದ್ರೆ ತೆಗೆದು ನೋಡ್ತಾಳ, ಅದ್ರೊಳಗೆ ತಲಿ ಬುರುಡಿತ್ತಂತ. ಇಟ್ಟು ಶಿಟ್ಟು ಬಂತಕಿಗೆ, ನನ್ನ ಗಂಡ ಇಟ್ಟು ಚಂದನ ಇದ್ರು ಕೂಡ ಹತ್ತು ವರ್ಷ ನೋಡಿದಾಕೆನ ಇನ್ನೂ ಬುರುಡಿ ನೋಡಕತ್ತಾನ, ಈಗ ಹೆಂಗಿರ್ಬೇಕು ಅನ್ಕೊಂಡಾಕೆ ಶಿಟ್ಟು ಹಿಂಗ್ ಬಂತೇವ ಆಕೆಗೆ. ಆ ಬುರುಡಿ ತಗೊಂಡು ಹೋಗಿ ಒಳಕಲ್ನಾಗ ಹಾಕಿ ಕುಟ್ಟಿ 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 ಪುಡಿ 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 ಮಾಡಿ ಅಲ್ಲೇ ಬಿಟ್ಲಕ್ಕೆ. ಜ್ಯೋತಿಷ್ ಹೇಳಕ್ ಹೋಗಿರ್ತಕ್ಕಂಥ ಗಂಡ ಸಾಯಂಕಾಲ ಮನಿ ಬಂದಂತ ಸಮಯದೊಳಗ ಟ್ರಂಕ್ ಕಿಲಿತೇಬೇಕಂತ ಕಿಲಿ ಮುರಿದೈತಿ, ತಗೊಂಡ್ ನೋಡ್ತಾನ, ಇದ್ರಾಗ ಒಂದು ವಸ್ತು ಇತ್ತಲ್ಲ ಎಲ್ಲಿ ಹೋತ ಅಂದವ. ಅಕ್ಕಿ ಅಂದ, ಅಯ್ಯ ಜೋಕುಮಾರ, ನೀ ಏನ್ ಯಾರ್ ನೋಡ್ಬೇಕನ್ನಾಕತ್ತಿಯಲ್ಲ, ಅಕ್ಕಿ ಇಲ್ಲಿಲ್ಲ, ಒಳಕಲ್ನಾಗ ಪುಡಿ ಪುಡಿ ಹೋಗಿ ನೋಡಂದ ಅಕ್ಕಿ. ಇವ ಹೋಗಿ ನೋಡಿದ, ನೋಡಿದಾಗ ಪುಡಿ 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 ಆಗಿತ್ತಂತ. ಜ್ಯೋತಿಷ್ಯಗಾರ ನಗಕತ್ತಂತೆ. ಕಾರಣ ಏನು ಅಂತಂದ್ರ, ಜನ್ಮ ಬಬ್ರುಧರಿ ದಾರಿದ್ರಂ ಅತನಮ ಭೂಮಿ ತೇಲೆ ಸಮುದ್ರ ತೀರೆ ಮರಣಮ ಕಿಂಚಿತ್ ದಗ್ರತಿ ಭವಿಷ್ಯತಿ. ಬಡತನದೊಳಗೆ ಹುಟ್ಟಬೇಕ, ಯಾರೇ ಹುಟ್ಟಬೇಕಾದ್ರೂ ಕೂಡ ಬಡತನದ ಮನೆಯೊಳಗೆ ಹುಟ್ಟಬೇಕಂತ ತಿಳ್ಕೊಂಡು ಅನ್ಕೊಂಡು ಬಂದಿರೋದಿಲ್ಲ, ಶಿರಿತನದ ಮನೆಯೊಳಗೆ ಹುಟ್ಟಬೇಕಂತ ತಿಳ್ಕೊಂಡು ಅನ್ಕೊಂಡು ಬಂದಿರೋದಿಲ್ಲ. ಪ್ರಾರಬ್ಧ ಕರ್ಮ ಅನ್ನೋದು ಹೆಂಗಿರ್ತ ಹಂಗ ಹೋಗ್ಬೇಕಂತಾರಲ್ಲ. ಆಶ್ಚರ್ಯ ಏನು ಅಂದ್ರೆ, ಬಡತನದೊಳಗೆ ಹುಟ್ಟ್ಯಾನ, ತುತ್ತು ಅನ್ನಕ್ಕಾಗಿ ಪರದಾಡ್ಯಾನ, ನೀರಿನ ದಂಡಿ ಒಳಗ ಮರಣ ಹೊಂದ್ಯಾನ. ಇನ್ನೂ ಆಗೋದೈತಂದ್ರ ಆ ಬುರುಡಿ ಹಣೆ ಬರ ಏನಂದ್ರ ಇವನ್ ಹೆಂಡತಿ ಕೈಲಿ ಒನಕೆಲಿ ಕುಟ್ಟಿಸ್ಕೋದಿತ್ತಂತ. ಯಾಕ ಕರ್ಮ ಅನ್ನೋದು ನಾ ಅಲ್ಲ.